ನಮಸ್ಕಾರ, ಹರ್ಷಿಣಿ ವ್ಲಾಗ್ಸ್ಗೆ ಸುಸ್ವಾಗತ. ಹಾಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಾನು ಗಣಪತಿ ಬಗ್ಗೆ ಒಂದು ವಿಶೇಷ ಮಾಹಿತಿ ಹೇಳಲು ಬಯಸುತ್ತೇನೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಗೌರಿ ಮತ್ತು ಗಣೇಶ ಹಬ್ಬ ಅಂದ್ರೆ ತುಂಬಾ ವಿಶೇಷ. ಈ ಹಬ್ಬ ಭಾರತದ ರಾಜ್ಯದಲ್ಲಿ ಎಲ್ಲಾ ಕಡೆ ಆಚರಣೆ ಮಾಡುತ್ತಾರೆ. ಅದರಲ್ಲೂ ಗಣಪತಿ ಹಬ್ಬ ಅಂದ್ರೆ ಚಿಕ್ಕ ಮಕ್ಕಳಿಗಂತೂ ತುಂಬಾನೇ ಇಷ್ಟ. ಗಣಪತಿ ಎಂದರೆ ವಿದ್ಯಾಭ್ಯಾಸ ಮತ್ತು ವಿಘ್ನ ನಿವಾರಕ ಎಂದೇ ಹೆಸರುವಾಸಿ. ಯಾವುದೇ ಶುಭ ಕಾರ್ಯಗಳಲ್ಲಿ ಅಥವಾ ದೇವತಾ ಕಾರ್ಯಗಳಲ್ಲಿ ಮೊದಲನೇ ಪೂಜೆ ಗಣಪತಿಗೆ ಅರ್ಪಣೆ ಮಾಡುತ್ತೇವೆ. ಗಣೇಶ ಶಿವ ಪಾರ್ವತಿಯವರ ದ್ವಿತೀಯ ಪುತ್ರ. ಗಣೇಶನಿಗೆ ಪ್ರಿಯವಾಗಿರೋ ನೈವೇದ್ಯ ಕಡುಬು. ನಾವು ಗಣೇಶನಿಗೆ 21 ಮೋದಕ ಇಡುತ್ತೇವೆ. ಯಾಕೆ ಅಂತ ಯಾರಿಗಾದ್ರೂ ಗೊತ್ತಾ? ಇದರ ಬಗ್ಗೆ ನಾನು ಇವತ್ತು ನಿಮ್ಗೆ ಒಂದು ವಿಶೇಷ ಮಾಹಿತಿಯನ್ನು ಹೇಳಲು ಬಯಸುತ್ತೇನೆ. ನಾನು ಒಂದು ಪುರಾಣ ಗ್ರಂಥದಲ್ಲಿ ಓದ್ಬೇಕಾದ್ರೆ ನನಗೆ ಇದ್ರ ಬಗ್ಗೆ ಮಾಹಿತಿ ದೊರಕಿತ್ತು. ಭಗವದ್ಗೀತೆಯಲ್ಲಿ ಅಧ್ಯಾಯ 2 ಶ್ಲೋಕ 44ರಲ್ಲಿ ಈ ಮಾಹಿತಿ ನನಗೆ ಸಿಕ್ಕಿದೆ. ಅದನ್ನು ನಾನು ನಿಮ್ಮ ಹತ್ರ ಹಂಚಿಕೊಳ್ಳಲು ಬಯಸುತ್ತೇನೆ. ಭೋಗೈಶ್ವರ್ಯ ಪ್ರಸಾಕ್ತನಂ ಕಾರ್ಯಸ್ಪೃಹುತ ಚೇತಾಸಂ ವ್ಯವಸಾತ್ಮಿಕ ಬುದ್ಧಿಃ ಸಮೋದಹನ ವಿದ್ಯಾಹತೆ. ಈ ಶ್ಲೋಕದ ಒಳ ಅರ್ಥದಲ್ಲಿ ನಮಗೆ ಗಣೇಶನ ಬಗ್ಗೆ ವಿಶೇಷ ಮಾಹಿತಿ ಇದೆ. ಅದರ ಬಗ್ಗೆ ನಾನು ನಿಮ್ಮ ಹತ್ರ ಹೇಳಲು ಇಷ್ಟಪಡುತ್ತೇನೆ. ಪ್ರಾಚೀನ ಗ್ರಂಥಗಳಲ್ಲಿ ಅನೇಕ ಕಥೆಗಳನ್ನು ಕಾಣುತ್ತೇವೆ. ಅದನ್ನು ಮೇಲ್ನೋಟದಲ್ಲಿ ನೋಡಿದರೆ ವಿನೋದವೇ ಎನಿಸುತ್ತದೆ. ಆದರೆ ಅದರ ತಿರುಳನ್ನು ಅರಿತರೆ ಜೀವನ ಸಾರ್ಥಕ. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ಗಣಪತಿಯ ಕತೆ. ಪಾರ್ವತಿ ತನ್ನ ಮೈ ಮಣ್ಣಿನಿಂದ ಗಣಪತಿಯನ್ನು ನಿರ್ಮಿಸಿದಳು. ಆತನ ತಲೆಯನ್ನು ಶಿವ ಕಡಿದ. ನಂತರ ಆತನಿಗೆ ಉತ್ತರ ದಿಕ್ಕಿಗೆ ತಲೆ ಹಾಕಿದ. ಆನೆಯ ತಲೆಯನ್ನು ಜೋಡಿಸಿದರು. ಕಡಬು ತಿಂದ ಗಣೇಶ ಹೊಟ್ಟೆಗೆ ಹಾವನ್ನು ಸುತ್ತಿಕೊಂಡ. ಏನಿದರ ಅರ್ಥ? ಭಾಗಶಃ ಈ ಕಥೆಯನ್ನು ಕೇಳಿದವರಿಲ್ಲ, ಆದರೆ ಅರ್ಥ ತಿಳಿದವರು ಸಾವಿರಕ್ಕೆ ಒಬ್ಬರಿಲ್ಲ. ಈ ಕಥೆಯನ್ನು ಸೂಕ್ಷ್ಮವಾಗಿ ವಿಶ್ಲೇಷಿಸಿದರೆ ಮಾತ್ರ ನಮಗೆ ಕಥೆಯ ಮಹತ್ವ, ಪೂಜೆಯ ಮಹತ್ವ, ನಂಬಿಕೆಯ ಮಹತ್ವ ಅರಿಯುತ್ತದೆ. ಗಣಪತಿ ಆಕಾಶ ದೇವತೆ. ಆಕಾಶ ಪಂಚಭೂತಗಳಲ್ಲಿ ಮಹತ್ವವಾದದ್ದು. ಗಣಪತಿಯ ಸ್ಥಾನ 21ನೆಯವ. ಅದಕ್ಕಾಗಿ ಆತನಿಗೆ 21 ಮೋದಕ ಅರ್ಪಣೆ ಮಾಡುತ್ತೇವೆ. 5 ಅಂತಃಕರಣ, 5 ಜ್ಞಾನೇಂದ್ರಿಯ, 5 ಕರ್ಮೇಂದ್ರಿಯ, 5 ತನ್ಮೇಂದ್ರಿಯಗಳು. ಅವು ಯಾವ್ಯಾವ ಅಂದ್ರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಇದರಿಂದ ಆಚೆಗೆ ಆಕಾಶ 21ನೇ ಮೆಟ್ಟಿಲಲ್ಲಿದೆ. ಇದು 21ನೇ ತತ್ವ. ಗಣಪತಿಗಿಂತ ಮೊದಲ ಸ್ಥಾನದಲ್ಲಿರುವ ತತ್ವಾಭಿಮಾನಿಗಳು 20 ಮಂದಿ. ಬ್ರಹ್ಮ, ವಾಯು, ಗರುಡ, ಶೇಷ, ರುದ್ರ, ಇಂದ್ರ, ಕಾಮ, ಅಹಂಪ್ರಾಣ, ಅನಿರುದ್ಧ, ಸ್ವಯಂ ಬಹಮಾನು, ಬೃಹಸ್ಪತಿ, ದಕ್ಷ ಪ್ರಜಾಪತಿ, ಪ್ರವಾಹವಾಯು, ಚಂದ್ರ, ಸೂರ್ಯ, ಯಮಧರ್ಮ, ವರುಣ, ವಾಹಿನಿ, ಮಿತ್ರ ಮತ್ತು ನಿರಾಹುತಿ. ಗಣಪತಿ 21ನೆಯವನು.
ಇನ್ನು ಶಿವ ಪಾರ್ವತಿಯವರು ಇವರು ದಂಪತಿಗಳು. ಇಲ್ಲಿ ಶಿವ ಮನಸ್ಸಿನ ಅಭಿಮಾನಿ ಮತ್ತು ಪಾರ್ವತಿ ವಾಕ್ ದೇವತೆ. ಮನಸ್ಸು ಯೋಚಿಸಿದಂತೆ ಮಾತು, ಅದಕ್ಕಾಗಿ ಅವರದು ಅನ್ಯೋನ್ಯ ದಾಂಪತ್ಯ. ಶಬ್ದದ ಮೂಲ ಶಕ್ತಿ ಗಾಳಿ ಮತ್ತು ಆಕಾಶ. ಆಕಾಶ ಮತ್ತು ಗಾಳಿ ಇಲ್ಲದಿದ್ದರೆ ಶಬ್ದವಿಲ್ಲ. ನಮ್ಮ ಒಳಗಿನಿಂದ ವಾಕ್ ದಾನವೇ ಪಾರ್ವತಿ. ಅದು ಶಬ್ದ ರೂಪದಲ್ಲಿ ಹೊರಹೊಮ್ಮುವುದೇ ಮಾತು. ಇದು ಮೂಲನಾದದ ಸ್ಥೂಲ ರೂಪ. ಮನುಷ್ಯನಿಗೆ ದೊಡ್ಡ ಆಪತ್ತು ಮಾತು. ಆಧ್ಯಾತ್ಮ ಸಾಧನೆಗೆ ಬೇಕಾಗಿರೋದು ಮಾತಿಗಿಂತ ಹೆಚ್ಚಾಗಿ ಮೌನ. ತನ್ನತನದ ಅರಿವಿಲ್ಲದೆ, ಅಂದರೆ ಅವೇರ್ನೆಸ್ ಆಫ್ ಸೆಲ್ಫ್, ಅಹಂಕಾರ ತತ್ವದ ವಿರುದ್ಧ ಮಾತು ಬೆಳೆದಾಗ. ಮಾತಿನ ಶೇರ ವೇದನವಾಗದೆ ಜ್ಞಾನವಿಲ್ಲ. ಶೇರವೇದನವಾದ ಮೇಲೆ ಪುನಃ ಅದೇ ಮಾತು ಮುಂದುವರೆಯಬಾರದು. ಅದಕ್ಕಾಗಿ ಎಲ್ಲವನ್ನು ಕೇಳುವ ದೊಡ್ಡ ಕಿವಿಯುಳ್ಳ, ಪ್ರಾಣಶಕ್ತಿಯನ್ನು ನಿಯಂತ್ರಿಸುವ ಉದ್ದನೆಯ ಮೂಗಿನ ಸಂಕೇತ ರೂಪವಾದ ಆನೆಯ ತಲೆಯನ್ನು ಇಟ್ಟು ಗಣಪತಿ ಎನ್ನುವ ಹೊಸ ಆಕಾರದ ಜನನವಾಯಿತು. ಗಣಪತಿಯನ್ನು ನೋಡಿದ ತಕ್ಷಣ ನಮಗೆ ನೆನಪಿಗೆ ಬರಬೇಕಾದ ವಿಷಯ ಮಾತಿಗಿಂತ ಮನನ ಹೆಚ್ಚು ಮಾಡು, ಸರಿಯಾಗಿ ಕೇಳಿಸ್ಕೋ, ಅಂದರೆ ಬಿ ಎ ಗುಡ್ ಲಿಸನರ್ ಎನ್ನುವ ವಿಚಾರ. ಇವಿಷ್ಟು ಗಣಪತಿಯ ವಿಶೇಷ ಮಾಹಿತಿ ನಿಮ್ಮ ಹತ್ರ ಹಂಚಿಕೊಂಡೆ. ಧನ್ಯವಾದಗಳು.